ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕ ಮೀಟಿಂಗ್ ಅನ್ನ ಸಿಎಂ ಅವರು ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇ ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ ರೈತ ಸಂಘದವ್ರು ಇಲ್ಲಿವರೆಗೆ ಬಹಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ

ಪ್ರಯತ್ನ ಎಲ್ಲರೂ ಮಾಡ್ಬೇಕಾಗ್ತದೆ ಸರ್ಕಾರ ಮಾಡ್ಬೇಕಾಗ್ತದೆ ಸಚಿವರು ಮಾಡಬೇಕಾಗ್ತದೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದು ಏನಂದ್ರೆ ಸಿಚುವೇಶನ್ ಹಾಲ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ ಇದನ್ನ ರಸ್ತೆ ತಡೆ ಮಾಡಿಕೊಂಡು ಆಗ್ಬಾರ್ದು ಸಾಮ್ರಸ್ಯದಿಂದ ಬಗೆಹರ್ಬೇಕಂತ ಹೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ನಾನು ಅವ್ರ ಜೊತೆ ಮಾತಾಡ್ತೀನಿ ದರ ಕೊಡೋದು ನಮ್ ಕೈಯಾಗಿಲ್ಲ ರೀ ಕೇಂದ್ರ ಸರ್ಕಾರದ ಇದೆ ದರ ಕೊಡೋದು ಎಫ್ ಆರ್ ಪಿ ಯಾರ ಕೈಯಲ್ಲಿದೆ ನಮ್ಮವ್ರ ಇವತ್ತು ನೀವ್ ಏನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದಾರೆ ದುರ್ದೈವ ಇನ್ನೂರಿಗೆ ಅವ್ರ ಹೆಸರೇ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಯಾರು ಅದ್ರ ಗೊತ್ತಿಲ್ಲ ನಿಮ್ಗೆ ನಾವಲ್ಲ ಹೇಳೋದಲ್ಲಪ್ಪ ನಿಜ ಗೊತ್ತಿದೆ ಅಲ್ಲ ನಾನು ಅವ್ರ ಆರೋಪ ಮಾಡಿದ್ದ ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ ಸಮಸ್ಯೆ ಬಗೆಹರಿಸಕ್ ಬಂದಿದ್ದೆ ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಆರ್ ಅವ್ರು ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ ದೇಶಕ್ಕೆ ಎಫ್ ಆರ್ ಪಿ ನಿಗದಿ ಮಾಡಿದವ್ರು ಅವರು ಈಗ ಅದನ್ನ ಬಗೆಹರಿಸಬೇಕಾಗಿದೆ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ಸಾಧ್ಯ ಆದಷ್ಟು ನಾವು ಪ್ರಯತ್ನ ನಾಳೆ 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 ನಾವು ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ ನಾವು